ಆತ್ಮೀಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಆರ್ ಕಾರಂತ್, ತೀರ್ಥಹಳ್ಳಿಯಿಂದ. ನಾನು ನಿಮಗೆ ವಿಶ್ವವಿಖ್ಯಾತ ಜಲಪಾತಗಳಲ್ಲಿ ಒಂದಾದ, ಭಾರತದ ಎರಡನೆಯ ಅತಿ ಎತ್ತರದ ಜಲಪಾತ ಎಂದು ಪ್ರಸಿದ್ಧವಾಗಿರುವ ಜೋಗ ಜಲಪಾತದ ಬಗ್ಗೆ ಮಾಹಿತಿ ನೀಡುತ್ತೇನೆ. ನೀವಿನ್ನೂ ನಮ್ಮ My Guna Gaana YouTube ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬರ್ ಆಗಿರಿ. ಹೌದು ವೀಕ್ಷಕರೇ, ಈ ಸುಂದರವಾದ ಜೋಗ ಜಲಪಾತ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಇದು ಒಂದು ಸುಂದರವಾದ ಪ್ರವಾಸಿ ತಾಣ. ಇಲ್ಲಿ ಶರಾವತಿ ನದಿಯು ಸುಮಾರು 292 ಮೀಟರ್ ಎತ್ತರದಿಂದ ನಾಲ್ಕು ಕವಲುಗಳಾಗಿ ಕೆಳಗೆ ಧುಮುಕುತ್ತದೆ. ಇದನ್ನು ರಾಜ, ರಾಣಿ, ರೋರರ್, ರಾಕೆಟ್ ಎಂದು ಅವುಗಳು ಕೆಳಗೆ ಧುಮುಕುವ ವೈಯಾರಕ್ಕೆ, ವೈಭವಕ್ಕೆ ಸರಿಯಾಗಿ ಈ ನಾಲ್ಕು ಹೆಸರುಗಳನ್ನು ಇಡಲಾಗಿದೆ. ಇದು ಮಳೆಗಾಲದಲ್ಲಿ ನೋಡುವ ಸ್ಥಳವಾದರೂ ಸಹ ಇಲ್ಲಿಗೆ ಹೋಗುವುದೇ ಒಂದು ಸಾಹಸ ಮಾಡಿದಂತೆ ಅನ್ನಿಸುತ್ತದೆ. ವಾಹನಗಳ ಸರಣಿಯಲ್ಲಿ ನಿಂತು ನಿಮ್ಮ ವಾಹನ ಅಲ್ಲಿಗೆ ತಲುಪುವಷ್ಟರಲ್ಲಿ ನಿಮಗೆ ಸುಸ್ತೋ ಸುಸ್ತು. ಏಕೆಂದರೆ ಆ ರಸ್ತೆಯಲ್ಲಿ ವಾಹನಗಳ ಮಧ್ಯದಲ್ಲಿ ನಿಂತು ಅಲ್ಲಿ ತಲುಪುವುದೇ ಒಂದು ಸಾಹಸ ಮಾಡಿದಂತೆ. ಅಷ್ಟೆಲ್ಲ ಮಾಡಿ ನೀವು ಅಲ್ಲಿಗೆ ತಲುಪುವ ಹೊತ್ತಿಗೆ ಮಳೆ ವಿಪರೀತ ಸುರಿಯುತ್ತಿರುತ್ತದೆ. ಇಲ್ಲ ಅಂದರೆ ಅಲ್ಲಿ ಮೇಲೆ ಬೀಳುವ ನೀರಿನಿಂದ ನಿಮಗೆ ಹಬೆ ತುಂಬಿಕೊಂಡು ಏನೂ ಕಾಣಿಸುವುದಿಲ್ಲ. ಹಾಗಾಗಿ ಇಷ್ಟೆಲ್ಲ ಮಾಡಿ ಹರಸಾಹಸ ಮಾಡಿ ಅಲ್ಲಿ ಹೋಗಿ ನಿಂತು ನೋಡಿದಾಗ ಏನೂ ಕಾಣದಿದ್ದರೆ ನಿಮಗೆ ನಿರಾಸೆಯೇ ಗತಿಯಾಗಿರುತ್ತದೆ. ಆದ್ದರಿಂದ ನೀವು ಏನಾದರೂ ಜೋಗ ಜಲಪಾತಕ್ಕೆ ಹೋಗುವ ಒಂದು ಆಸೆಯನ್ನು ಇಟ್ಟುಕೊಂಡಿದ್ದರೆ ಅದನ್ನು ಖಂಡಿತ ಮುಂದಕ್ಕೆ ಹಾಕುವುದು ಒಳಿತು. ಏಕೆಂದರೆ ಇಲ್ಲಿ ನೋಡಬೇಕಾದ ತಿಂಗಳು ಆಗಸ್ಟ್ನಿಂದ ಡಿಸೆಂಬರ್ವರೆಗೆ ನೋಡಲು ತುಂಬ ಸುಂದರವಾಗಿರುತ್ತದೆ. ಏಕೆಂದರೆ ಹಬೆಯೂ ಇರುವುದಿಲ್ಲ, ಅಲ್ಲಿ ಸ್ವಚ್ಛವಾದ ನೀರು ಮೇಲಿಂದ ಧುಮುಕುವುದನ್ನು ನಾವು ನೋಡಬಹುದು. ಹಾಗೆಯೇ ಇನ್ನು ಬಿರು ಬೇಸಿಗೆಯಲ್ಲೂ ಸಹ ಹೋಗುವುದು ವ್ಯರ್ಥ ಎಂದು ನನಗೆ ಅನ್ನಿಸುತ್ತದೆ. ಏಕೆಂದರೆ ಆಗಲೂ ಸಹ ನೀರು ಇರುವುದಿಲ್ಲ, ನಮಗೆ ಕಾಣುವುದಿಲ್ಲ. ಅದಕ್ಕೋಸ್ಕರ ನೀವು ಆಗಸ್ಟಿಂದ ಅಕ್ಟೋಬರು, ನವಂಬರು, ಸೆಪ್ಟೆಂಬರಲ್ಲಿ ಹೋಗಬಹುದು ಅಥವಾ ಡಿಸೆಂಬರ್ನಲ್ಲೂ ಸಹ ಹೋಗಿ ನೋಡಿಕೊಂಡು ಬರಬಹುದು. ಇದು ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ಆನಂದಕ್ಕೂ ಒಳ್ಳೆಯದು, ನಿಮ್ಮ ಕಣ್ಣಿಗೂ ಒಂದು ಹಬ್ಬ ಎನ್ನಿಸುವುದು, ಹಾಗೆಯೇ ನಿಮ್ಮ ಜೀವಕ್ಕೂ ಸಹ ಒಳ್ಳೆಯದು. ಏಕೆಂದರೆ ಆಗ ಹೋದರೆ ಯಾವುದೇ ರೀತಿಯ ಅಪಾಯ ಆಗುವುದಿಲ್ಲ, ವಾಹನಗಳ ದಟ್ಟಣೆಯೂ ಇರುವುದಿಲ್ಲ, ಹಾಗೆಯೇ ಅಲ್ಲಿ ಜಾರಿಕೆಯೂ ಸಹ ಇರುವುದಿಲ್ಲ, ಕೆಸರು ಇರುವುದಿಲ್ಲ, ಹೊಂಡ ಗುಂಡಿ ಸಹ ತಪ್ಪಿಸಬಹುದು. ಆದ್ದರಿಂದ ನೀವು ಅಕ್ಟೋಬರ್, ನವಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ ಒಂದು ತಿಂಗಳನ್ನು ಆಯ್ದುಕೊಂಡು, ಒಂದು ದಿನ ಆಯ್ದುಕೊಂಡು ನಿಮ್ಮ ಪ್ರವಾಸವನ್ನು ಮುಗಿಸಿಕೊಂಡು ಬನ್ನಿ. ಹಾಗೆಯೇ ಜೋಗ ಜಲಪಾತವನ್ನು ಕಣ್ತುಂಬಿಕೊಂಡು ಬನ್ನಿ. ಧನ್ಯವಾದಗಳು ವೀಕ್ಷಕರೇ. ಈಗ ನಾನೇ ಬರೆದು ರಾಗ ಸಂಯೋಜನೆ ಮಾಡಿ ಹಾಡಿದ ಒಂದು ಹಾಡು ಕೇಳಿ. ಸುಂದರ ಬಲು ಸುಂದರ, ಸುಂದರ ಅತಿ ಸುಂದರ, ಸುಂದರ ಬಲು ಸುಂದರ, ಸುಂದರ ಅತಿ ಸುಂದರ, ಈ ಜೋಗ ಈ ಜೋಗ ಇದನ್ನು ಒಮ್ಮೆ ನೋಡುವುದೇ ಯೋಗ ಯೋಗ. ಈ ಜೋಗ ಇದನ್ನು ಒಮ್ಮೆ ನೋಡುವುದೇ ಯೋಗ ಯೋಗ. ಒಯ್ಯಾರದಲ್ಲಿ ಹರಿಯುವಳು ಶರಾವತಿ, ಜೋಗದಲ್ಲಿ ಧುಮುಕುವಳು ಹಾಲ್ನೊರೆಯುಕ್ಕಿ. ಒಯ್ಯಾರದಲ್ಲಿ ಹರಿಯುವಳು ಶರಾವತಿ, ಜೋಗದಲ್ಲಿ ಧುಮುಕುವಳು ಹಾಲ್ನೊರೆಯುಕ್ಕಿ. ಆಗಾಗ ಅವಿತು ನಲಿಯುವಳು ಮೋಡದ ಮರೆಯಲ್ಲಿ, ಆಗಾಗ ಅವಿತು ನಲಿಯುವಳು ಮೋಡದ ಮರೆಯಲ್ಲಿ. ಅರೆಕ್ಷಣವೇ ನಗುತ್ತಾ ಬರುವಳು ನಮ್ಮೆದುರಲ್ಲಿ ಶರಾವತಿ ನಮ್ಮೆದುರಲ್ಲಿ, ಶರಾವತಿ ನಮ್ಮೆದುರಲ್ಲಿ. ಈ ಜೋಗ ಇದನ್ನು ಒಮ್ಮೆ ನೋಡುವುದೇ ಯೋಗ. ಈ ಜೋಗ ಯೋಗ. ಸುತ್ತಮುತ್ತ ದಟ್ಟ ಕಾನನ ಇಲ್ಲಿದೆ, ತಾಯಿ ಶಾರದೆ ದನಿಗೂಡಿಸುವಳು ನಾದಕ್ಕೆ. ಸುತ್ತಮುತ್ತ ದಟ್ಟ ಕಾನನ ಇಲ್ಲಿದೆ, ತಾಯಿ ಶಾರದೆ ದನಿಗೂಡಿಸುವಳು ನಾದಕ್ಕೆ. ಭೂಲೋಕದ ಸ್ವರ್ಗ ಅನ್ನಬಹುದು ಇಲ್ಲಿಗೆ, ಭೂಲೋಕದ ಸ್ವರ್ಗ ಅನ್ನಬಹುದು ಇಲ್ಲಿಗೆ. ಮತ್ತೆ ಮತ್ತೆ ಬನ್ನಿ ಜೋಗಕ್ಕೆ, ಮತ್ತೆ ಮತ್ತೆ ಬನ್ನಿ ಜೋಗಕ್ಕೆ. ಈ ಜೋಗ ಇದನ್ನು ಒಮ್ಮೆ ನೋಡುವುದೇ ಯೋಗ. ಈ ಜೋಗ ಇದನ್ನು ಒಮ್ಮೆ ನೋಡುವುದೇ ಯೋಗ. ಜೋಗ ಯೋಗ. ಇದು ದೇವರು ನೀಡಿದ ವರವು ಈ ಭುವಿಗೆ, ನಮ್ಮೆಲ್ಲರ ಪುಣ್ಯದ ಫಲವು ನಮಸ್ಕಾರ ದೇವರಿಗೆ. ಇದು ದೇವರು ನೀಡಿದ ವರವು ಈ ಭುವಿಗೆ, ನಮ್ಮೆಲ್ಲರ ಪುಣ್ಯದ ಫಲವು ನಮಸ್ಕಾರ ದೇವರಿಗೆ. ನಮ್ಮೆಲ್ಲರ ತಾಯಿ ಭಾರತಿಗೆ ನಮಸ್ಕಾರ, ನಮ್ಮ ಕನ್ನಡ ನಾಡಿಗೆ ನಮಸ್ಕಾರ, ನಮ್ಮ ಕನ್ನಡ ನಾಡಿಗೆ. ಸುಂದರ ಬಲು ಸುಂದರ, ಸುಂದರ ಅತಿ ಸುಂದರ, ಸುಂದರ ಅತಿ ಸುಂದರ ಈ ಜೋಗ. ಇದನ್ನು ಒಮ್ಮೆ ನೋಡುವುದೇ ಯೋಗ. ಇದನ್ನು ಒಮ್ಮೆ ನೋಡುವುದೇ ಯೋಗ. ಈ ಜೋಗ ಯೋಗ ಯೋಗ. ಈ ಜೋಗ.
ಕನ್ನಡ ತಾಯಿಗೆ ನಮಸ್ಕಾರ, ಕನ್ನಡ ತಾಯಿಗೆ. ಧನ್ಯವಾದಗಳು. ಈಗ ನಾನೇ ಬರೆದು ರಾಗ ಸಂಯೋಜನೆ ಮಾಡಿ ಹಾಡಿದ ಒಂದು ಹಾಡು ಕೇಳಿ. ಸುಂದರ ಬಲು ಸುಂದರ, ಸುಂದರ ಅತಿ ಸುಂದರ, ಸುಂದರ ಬಲು ಸುಂದರ, ಸುಂದರ ಅತಿ ಸುಂದರ, ಈ ಜೋಗ ಈ ಜೋಗ ಇದನ್ನು ಒಮ್ಮೆ ನೋಡುವುದೇ ಯೋಗ ಯೋಗ. ಈ ಜೋಗ ಇದನ್ನು ಒಮ್ಮೆ ನೋಡುವುದೇ ಯೋಗ ಯೋಗ. ಒಯ್ಯಾರದಲ್ಲಿ ಹರಿಯುವಳು ಶರಾವತಿ, ಜೋಗದಲ್ಲಿ ಧುಮುಕುವಳು ಹಾಲ್ನೊರೆಯುಕ್ಕಿ. ಒಯ್ಯಾರದಲ್ಲಿ ಹರಿಯುವಳು ಶರಾವತಿ, ಜೋಗದಲ್ಲಿ ಧುಮುಕುವಳು ಹಾಲ್ನೊರೆಯುಕ್ಕಿ. ಆಗಾಗ ಅವಿತು ನಲಿಯುವಳು ಮೋಡದ ಮರೆಯಲ್ಲಿ, ಆಗಾಗ ಅವಿತು ನಲಿಯುವಳು ಮೋಡದ ಮರೆಯಲ್ಲಿ. ಅರೆಕ್ಷಣವೇ ನಗುತ್ತಾ ಬರುವಳು ನಮ್ಮೆದುರಲ್ಲಿ, ಶರಾವತಿ ನಮ್ಮೆದುರಲ್ಲಿ, ಶರಾವತಿ ನಮ್ಮೆದುರಲ್ಲಿ. ಈ ಜೋಗ ಇದನ್ನು ಒಮ್ಮೆ ನೋಡುವುದೇ ಯೋಗ, ಈ ಜೋಗ ಯೋಗ.
ಸುತ್ತಮುತ್ತ ದಟ್ಟ ಕಾನನ ಇಲ್ಲಿದೆ, ತಾಯಿ ಶಾರದೆ ದನಿಗೂಡಿಸುವಳು ನಾದಕ್ಕೆ. ಸುತ್ತಮುತ್ತ ದಟ್ಟ ಕಾನನ ಇಲ್ಲಿದೆ, ತಾಯಿ ಶಾರದೆ ದನಿಗೂಡಿಸುವಳು ನಾದಕ್ಕೆ. ಭೂಲೋಕದ ಸ್ವರ್ಗ ಅನ್ನಬಹುದು ಇಲ್ಲಿಗೆ, ಭೂಲೋಕದ ಸ್ವರ್ಗ ಅನ್ನಬಹುದು.